ವೀಕ್ಷಕ ಬಂಧುಗಳೇ, ಅನಾವರಣ ಯೂಟ್ಯೂಬ್ ಚಾನಲ್ಗೆ ಸ್ನೇಹಪೂರ್ವಕ ಸ್ವಾಗತ ಸುಸ್ವಾಗತ. ರಾಜ್ಯದಲ್ಲಿ ಮಳೆ ಅಬ್ಬರ ಜೋರಾಗೋ ಜೊತೆಗೆ ದುರಂತಗಳು ಕೂಡ ಸರಣಿ ಸಾಲು ಅನ್ನೋ ಥರ ನಡೀತಾನೇ ಇದೆ. ಘೋರ ಗುಡ್ಡ ಕುಸಿತಕ್ಕೆ ಜನಜೀವನ ನಲುಗಿದೆ. ರಸ್ತೆ, ರೈಲು ಸಂಚಾರ ಇತ್ಯಾದಿಗಳು ಇನ್ನಿಲ್ಲದ ಥರ ಸ್ತಬ್ಧವಾಗಿವೆ. ಅದೇನೋ ಹೇಳ್ತಾರಲ್ಲ, ಬೆಂದ ಮನೆ ಗಳ ಹಿರಿದ್ರು ಅಂತ. ಪ್ರಕೃತಿಯ ಈ ವಿಕೋಪವನ್ನೇ ಲಾಭ ಮಾಡ್ಕೊಳ್ಳೋಕೆ ಹೊರಟಿರೋ ಒಂದು ಕೆಟ್ಟ ವರ್ಗ ಬಸ್ ಸಂಚಾರ, ವಿಮಾನಯಾನ ಇತ್ಯಾದಿಗಳ ಬೆಲೆಯನ್ನು ದುಪ್ಪಟ್ಟು ಮೂರು ಪಟ್ಟು ಹೆಚ್ಚಿಸಿ ಹೊಟ್ಟೆ ತುಂಬಿಸ್ಕೊಳ್ತಾ ಇರೋದು ನೋಡಿದರೆ ನಿಜಕ್ಕೂ ಹೇಸಿ ಅನಿಸುತ್ತೆ. ಈ ವ್ಯವಸ್ಥೆಯಲ್ಲಿ ಅಥವಾ ಪ್ರಕೃತಿಯಲ್ಲಿ ಯಾವುದೇ ಏರಿಳಿತ ಆದರೆ ಅದರ ಮೊದಲ ಹೊಡೆತ ಬೀಳೋದು ನಮ್ಮ ನಿಮ್ಮೆಲ್ಲರ ಹಸಿವು ಇಂಗಿಸುವ ಅನ್ನದಾತರಿಗೆ, ನಮ್ಮ ರೈತರಿಗೆ. ಅತಿವೃಷ್ಟಿಗೆ ಸಿಲುಕಿದ ತಾವು ಬೆಳೆದ ಬೆಳೆಗಳನ್ನು ಕಂಡು ರೈತರು ಹರಿಸಿದ ಕಣ್ಣೀರು ಕೂಡ ಪ್ರವಾಹದ ಪಾಲಾಗಿದೆ. ಇದು ಆಳುವ ವರ್ಗದ ಗಮನಕ್ಕೆ ಕಾಣಿಸದೇ ಇರೋದು ದೊಡ್ಡ ದುರಂತನೇ ಸರಿ. ಇದೀಗ ಈ ಸಾಲಿನಲ್ಲಿ ನಿಂತಿದ್ದಾರೆ ನಮ್ಮ ಕಾಫಿ ಬೆಳೆಗಾರರು.
ಈ ಮಳೆಯಿಂದ ನಾವು ಕಾಫಿ ಬೆಳೆಗಾರರು ತತ್ತರಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ನಾವು ಇಡೀ ವರ್ಷ ಈ ಕಾಫಿ ಬೆಳೆಯಲು ಲಕ್ಷಾಂತರ ರೂಪಾಯಿಯನ್ನು ಖರ್ಚು ಮಾಡಿ ಬೆಳೆದಿರ್ತೀವಿ. ಈ ಮಳೆಯಿಂದ ಭಾರಿ ಹಾನಿ ಉಂಟಾಗಿದೆ. ಈ ಸತತವಾಗಿ ಮಳೆ ಅಂದರೆ ಎಡೆಬಿಡದೆ ಮಧ್ಯ ಅದಕ್ಕೆ ಒಂದು ಬ್ರೇಕ್ ಇಲ್ಲದೆ ಬರ್ತಾ ಇರೋ ಮಳೆಯಿಂದ ಕಾಫಿ ಕೊಳೆಯೋಕ್ಕೆ ಶುರುವಾಗಿದೆ. ಅದಕ್ಕೆ ಮುಂಚೆ ಏನಾಗಿತ್ತು ಅಂತ ಹೇಳಿದರೆ ಮಳೆ ಇಲ್ದಲೇ ಡ್ರೈ ಆಗಿತ್ತು. ಸಡನ್ನಾಗಿ ಮಳೆ ಬಂದು ನಾವು ಮಧ್ಯದಲ್ಲಿ ಏನು ಕೆಲಸ ಮಾಡೋಕ್ಕಾಗ್ದಲೆ, ಕೂಲಿ ಕಾರ್ಮಿಕರಿಗೂ ಸಹ ಕೆಲಸ ಕೊಡೋಕ್ಕಾಗ್ದಲೆ ಇವತ್ತಿನ ದಿವಸ ಕಾಫಿ ಉದುರುತ್ತಾ ಇದೆ, ಮತ್ತು ಜೊತೆಗೆ ಕೊಳಿತಲಿದೆ. ಅದರ ಪರಿಸ್ಥಿತಿ ಹೇಳಿ ತೀರ್ದು ಸುಮಾರು ಅರುವತ್ತು ಪರ್ಸೆಂಟಷ್ಟು ಕಾಫಿ ನೆಲಕ್ಕೆ ಉದಿರ ಉದಿರುವಂಥ ಈ ಪ್ರಸಂಗವನ್ನು ತಾವು ನೋಡ್ಬೋದು. ಇದರಲ್ಲಿ ಸುಮಾರು ಒಂದು ಪ್ರದೇಶದಲ್ಲಿ ಎರಡು ಇಂಚಿಂದ ಒಂದು ದಿವಸಕ್ಕೆ ಶುರುವಾಗಿದ್ದು ಇವತ್ತು ಏಳು ಎಂಟು ಇಂಚುವರೆಗೆ ಪ್ರತಿ ದಿವಸ ರಾತ್ರಿ ಹಗಲು ಎಡೆಬಿಡದೆ ಸುರಿತಾ ಇದೆ. ನಮ್ಮ ಕಾಫಿ ಗಿಡದಲ್ಲೂ ಸಹ ಈ ಕಾಫಿ ಫಸಲು ಈ ರೀತಿ ಕೊಳಿತಾ ಇದೆ. ಈ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಏನು ಪರಿಹಾರ ಕೊಡುತ್ತೆ ಅದು ಭಾರಿ ಕಡಿಮೆ ಪ್ರ ಪ್ರಮಾಣದ್ದು. ಬೇರೆ ಒಂದು ಕೃಷಿ ಬೆಳೆಗಳಿಗೆ ಕೊಟ್ಟರೆ ಕೊಡ್ತಾ ಇರುವಂಥ ಒಂದು ಪರಿಹಾರನ ನಮಗೆ ಕೊಡ್ತಾ ಇದ್ದಾರೆ. ಕೃಷಿ ಬೆಳೆ ಏನಾಗುತ್ತೆ ಅಂದರೆ ನೀವು ಮೂರು ತಿಂಗಳು ಆರು ತಿಂಗಳಿಗೆ ಬೇರೆ ಬೆಳೆಗಳನ್ನು ಬದಲಾವಣೆ ಮಾಡ್ಬೋದು, ಆದರೆ ವಾಣಿಜ್ಯ ಬೆಳೆಗಳನ್ನ ನಾವು ಬದಲಾವಣೆ ಮಾಡೋಕ್ಕಾಗಲ್ಲ.
ಮಲೆನಾಡನ್ನ ಹಿಂಡಿ ಹಿಪ್ಪೆ ಮಾಡಿರೋ ಮಳೆರಾಯ ಇಲ್ಲಿ ಇನ್ನಿಲ್ಲದ ಅವಾಂತರ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ. ಮಳೆ ಗಾಳಿಯ ಹೊಡೆತಕ್ಕೆ ಕಾಫಿ ತೋಟಗಳಲ್ಲಿ ಸಾವಿರಾರು ಮರಗಳು ದರಶಾಹಿಯಾಗಿವೆ. ಇನ್ನೇನು ಕಾಳುಗಟ್ಟಲಿದೆ ಅನ್ನೋ ಹಂತದಲ್ಲಿದ್ದ ಕಾಫಿ ಸಂಪೂರ್ಣವಾಗಿ ಕೊಳೆತು ಹೋಗೋಕೆ ಶುರು ಮಾಡಿದೆ.
ಗಾಳಿ ಅಬ್ಬರಕ್ಕೆ ಗಿಡದಲ್ಲಿದ್ದ ಕಾಫಿ ಕಾಯಿಗಳು, ಬಳ್ಳಿಯಲ್ಲಿದ್ದ ಕಾಳು ಮೆಣಸು ಶೇಕಡ ಅರವತ್ತರಷ್ಟು ಉದುರಿ ಹೋಗಿವೆ. ಹಾಸನ, ಚಿಕ್ಕಮಗಳೂರು, ಕೊಡಗು ಸೇರಿದಂತೆ ಕಾಫಿ ಬೆಳೆಯುವ ಬಹುತೇಕ ಎಲ್ಲ ಪ್ರದೇಶಗಳದ್ದು ಇದೇ ಪರಿಸ್ಥಿತಿ. ವರ್ಷವಿಡೀ ಬಂಡವಾಳ ಹಾಕಿ ದುಡಿದು ನೆಮ್ಮದಿಯ ಕನಸು ಹೊತ್ತಿದ್ದ ಕಾಫಿ ಬೆಳೆಗಾರರು ಈಗ ಕಣ್ಣೀರಿಡುವ ಸ್ಥಿತಿ.
Sakleshpur ತಾಲೂಕಿನಲ್ಲಿ ಬೇಲೂರು, ಆಲೂರು ಮತ್ತು ಏನು ಚಿಕ್ಕಮಗಳೂರು ಜಿಲ್ಲೆ, ಮಡಿಕೇರಿ ಜಿಲ್ಲೆ, ಇಲ್ಲೆಲ್ಲ ವ್ಯಾಪಕವಾಗಿ ಮಳೆ ಆಗ್ತಾ ಇರೋದ್ರಿಂದ ಕಾಫಿ ಬೆಳೆಗಾರ ಬಹಳ ಸಂಕಷ್ಟಕ್ಕೆ ತಲುಪಿರ್ತಕ್ಕಂಥದ್ದು. ಅಂದರೆ ಕಳೆದ ಒಂದು ತಿಂಗಳಿನಿಂದ ನಿರಂತರವಾಗಿ ಸುರಿತಾ ಇರ್ತಕ್ಕಂಥ ಮಳೆಯಿಂದ ಬೆಳೆಗಾರರು ಯಾವುದೇ ಕೆಲಸ ಇರ್ಬೋದು, ಔಷಧಿ ಸಿಂಪರಣೆ ಇರ್ಬೋದು, ಕಾರ್ಯ ಮಾಡಲಿಕ್ಕೆ ಅಡಚಣೆಯಾಗಿ ಅರವತ್ತರಿಂದ ಎಪ್ಪತ್ತು ಭಾಗ ಏನು ಕಾಫಿ ಇವತ್ತು ನೆಲದಲ್ಲಿ ಬಿದ್ದು ನಾಶ ಆಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈ ರಾಜ್ಯದಲ್ಲಿ ಹತ್ತು ಲಕ್ಷ ಕುಟುಂಬಗಳು ಕಾಫಿ ಬೆಳೆಯನ್ನು ಅವಲಂಬಿಸಿರ್ತಕ್ಕಂಥದ್ದು. ಬೆಳೆಗಾರನಾಗಿ, ಕಾರ್ಮಿಕನಾಗಿ, ವ್ಯಾಪಾರಿಯಾಗಿ, ಇನ್ನಿತರ ನಾನಾ ನಾನಾ ಭಾಗಗಳಿಂದ ಇದನ್ನು ಅವಲಂಬಿಸಿರ್ತಕ್ಕಂಥವರು ಹತ್ತು ಲಕ್ಷ ಕುಟುಂಬ ಇದೆ. ಇವತ್ತು ರಾಜ್ಯದಲ್ಲಿ ಈ ಕಾಫಿ ಬೆಳೆಯುವ ಪ್ರದೇಶದಿಂದ ಎಂಟು ಜನ ಶಾಸಕರಿದ್ದಾರೆ, ಮೂರು ಜನ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಮತ್ತೆ ಮೂರು ಜನ ಏನು ಪಾರ್ಲಿಮೆಂಟ್ ಸದಸ್ಯರು ಇದ್ರೂ ಕೂಡ ಕನಿಷ್ಠ ಸೌಜನ್ಯಕ್ಕೆ ಒಬ್ಬ ಒಬ್ಬ ರಾಜಕಾರಣಿಯಾಗಲಿ, ಅಧಿಕಾರಿಯಾಗಲಿ ಬೆಳೆಗಾರರ ಸಮಸ್ಯೆಯನ್ನು ಆಲಿಸ್ತಕ್ಕಂಥದ್ದು, ಕೇಳ್ತಕ್ಕಂಥದ್ದು ಮಾಡದೇ ಇರ್ತಕ್ಕಂಥದ್ದು ಈ ಸಮುದಾಯಕ್ಕೆ, ಈ ಒಂದು ದೊಡ್ಡ ಒಂದು ಉದ್ಯಮಕ್ಕೆ ಇವರು ಅಪಮಾನ ಎಸಗ್ತಾ ಇರ್ತಕ್ಕಂಥದ್ದು ಅನಿಸ್ತದೆ.
ಒಂದ್ ಕಡೆ ಕಾರ್ಮಿಕರ ಸಮಸ್ಯೆ, ಮತ್ತೊಂದು ಕಡೆ ಕಾಡಾನೆ, ಕಾಡೆಮ್ಮೆ, ಕಾಡು ಹಂದಿ ಸೇರಿದ ಹಾಗೆ ಕಾಡು ಪ್ರಾಣಿಗಳ ಸಮಸ್ಯೆ, ಬ್ಯಾಂಕ್ಗಳಲ್ಲಿ ಮಾಡಿರೋ ಸಾಲ ಕಟ್ಟಲೇಬೇಕಾಗಿರೋ ಅನಿವಾರ್ಯತೆ, ಇವೆಲ್ಲದರ ನಡುವೆ ಸುರಿತಾ ಇರೋ ಮಳೆಗಾಳಿಯಿಂದ ಈಗಾಗಲೇ ನಾಶ ಆಗಿರೋ ಕಾಫಿ ಹಾಗೂ ಕಾಳುಮೆಣಸಿನತ್ತ ಹತಾಶೆಯ ನೋಟ ಬೀರ್ತಿದ್ದಾರೆ ನಮ್ಮ ಕಾಫಿ ಬೆಳೆಗಾರರು. ಇವರಿಗೆ ಸಕಾಲಕ್ಕೆ ಸಲಹೆ ಹಾಗೂ ಸಾಂದರ್ಭಿಕ ನೆರವು ನೀಡಬೇಕಾಗಿದ್ದ ಕಾಫಿ ಬೋರ್ಡ್ ಮಾತ್ರ ಬೋರ್ಡಿಗಷ್ಟೇ ಸೀಮಿತ ಆಗಿದೆ. ಇಲ್ಲಿನ ಅಧಿಕಾರಿಗಳು ಕುರ್ಚಿಗಷ್ಟೇ ಸೀಮಿತರಾಗಿದ್ದಾರೆ ಹೊರತು ಬೇರೆ ಯಾವ ಪ್ರಯೋಜನವೂ ಇಲ್ಲ ಅನ್ನೋದು ಕಾಫಿ ಬೆಳೆಗಾರರ ಆರೋಪ. ಬೆಳೆಗಾರರು ನಿಜಕ್ಕೂ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಮಲೆನಾಡಿನಲ್ಲಿ ಕಾಫಿ ತೋಟಗಳ ಮೂಲಕ ಪರಿಸರಕ್ಕೆ ಇವರ ಕೊಡುಗೆ ಅತ್ಯಂತ ಅಮೂಲ್ಯ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಇವರ ಸಂಕಷ್ಟ ನಿವಾರಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ರೂಪಿಸುವ ಅಗತ್ಯ ಇದೆ. ಗೆಳೆಯರೇ, ಇದು ಈ ಹೊತ್ತಿನ ವಿಶೇಷ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಇನ್ನೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಭುವನೇಶ್ವರಿ.